BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಕೊಟ್ಬಿಟ್ಟವ್ರೆ. ಒಂದು ನಿಂಬೆಹಣ್ಣು ಮಾರೋರ್ಗೆ, ಕಡಲೆಕಾಯಿ ಬೀಜ ಮಾರೋರ್ಗೆ, ಐಸ್ ಕ್ರೀಮ್ ಮಾರೋರ್ಗೆ, ಮಾಂಸ ಮಾರೋರ್ಗೆ, ಕೋಳಿ ಮಾರೋರ್ಗೆ ಎಲ್ರದ್ದು ಟ್ಯಾಕ್ಸ್ ಹಾಕ್ಬಿಟ್ಟವ್ರೆ. ಹಾಗಾಗಿ ನಾಳೆ ನಾಡ್ದು ಪ್ರತಿಭಟನೆಯಲ್ಲಿ 25ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ, 25ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ರವಿಶಂಕರ್ ನೇತೃತ್ವದಲ್ಲಿ ಕಾರ್ಮಿಕ ಪರಿಷತ್ ವತಿಯಿಂದ ಸಹಸ್ರಾರು ಸಂಖ್ಯೆಯಲ್ಲಿ, ಲಕ್ಷ ಸಂಖ್ಯೆಯಲ್ಲಿ ಹೋರಾಟ ನಡೀತಾ ಇದೆ. ನೀವೆಲ್ಲ ಬಂದು ಭಾಗವಹಿಸಬೇಕು.
ಇದೇ ರೀತಿ ಕಪ್ಪು ಬಟ್ಟೆನ ನಾಳೆ ನಾಡ್ದು ಇದೇ ರೀತಿ ಕಪ್ಪು ಬಟ್ಟೆನ ನೀವು ಎಲ್ಲರೂ ಹಾಕೊಂಡು ವ್ಯಾಪಾರ ಮಾಡ್ಬೇಕು. ನಾಡ್ದು ನಿಮ್ಮ ವ್ಯಾಪಾರನ ಬಂದ್ ಮಾಡಿ ಬರ್ಬೇಕು. ಯಾಕಂದ್ರೆ ಇದು ಬಡವರ ಪಾಲಿಗೆ ಸಂಪೂರ್ಣವಾಗಿ ನಾವು ಇದೀವಮ್ಮ, ನಾವಿದೀವಿ, ಧೈರ್ಯದಿಂದ ಇರಿ, ನಾವಿದೀವಿ.
ನಾವಿದ್ದೀವಿ ಅನ್ನೋ ಒಂದು ಧೈರ್ಯವನ್ನು ಕೊಡುವಂತಹ ಕೆಲಸ ಕೂಡ ಈಗ ಈ ಕಾರ್ಮಿಕ ಸಂಘಟನೆ ಕಾರ್ಯಕರ್ತರು ಕೂಡ ಮಾಡ್ತಿದ್ದಾರೆ.
ನಿಮ್ಮ ಪಾಲಿಗೆ. ಹೂ ಮಾರೋದಕ್ಕೆ ನಿಮ್ಗೆ ಸಮಸ್ಯೆ ಆಗಕ್ಕೆ ಬಿಡಲ್ಲ. ದೇವರಿಗೆ ಹಾಕಕ್ಕೆ ತಗೊಂಡೋಗಿ.
ಈ ಒಂದು ತೆರಿಗೆಯನ್ನು ವಸೂಲಿ ಮಾಡೋದಕ್ಕೆ ಅದಕ್ಕೆ ನಾವ್ ಯಾರು ಕೂಡ ಹಣವನ್ನು ಕಟ್ಟೋದು ಬೇಡ, ಯಾರು ಕೂಡ ಹಣವನ್ನ ಕಟ್ಟಬಾರದು. ಯಾಕಂದ್ರೆ ವಾಣಿಜ್ಯ ತೆರಿಗೆ ಇಲಾಖೆ ಕೊಟ್ಟಿರುವಂತಹ ನೋಟಿಸು ಕಾನೂನು ಬಾಹಿರವಾಗಿದೆ ಅನ್ನೋ ಒಂದು ಮಾತನ್ನು ಕೂಡ ಇವರು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಎಲ್ಲಾ ಒಂದು ವ್ಯಾಪಾರಿಗಳಿಗೆ ಈ ರೀತಿಯಾದಂತಹ ಗುಲಾಬಿ ಹೂವನ್ನು ಕೊಡುವ ಮೂಲಕ ಜುಲೈ 25 ಫ್ರೀಡಂ ಪಾರ್ಕ್ನ ಹೋರಾಟಕ್ಕೆ.